ಕಲಿಕೆ ನಿರಂತರವಾದ ಪ್ರಕ್ರಿಯೆ. ದಾಂಡೇಲಿ ನಗರದ ಅಂಬೇವಾಡಿಯಲ್ಲಿರುವ ಸರಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಲೇಖಕ ಡಾಕ್ಟರ್ ಜಯಂತ ಕಾಯ್ಕಿಣಿ ಅಭಿಮತ. ಕಲಿಕೆ ನಿರಂತರವಾದ ಪ್ರಕ್ರಿಯೆ, ಕಲಿಕೆಗೆ ಕೊನೆ ಎಂಬುದು ಇಲ್ಲ. ಈ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳು ಕ್ರಿಯಾಶೀಲತೆಯನ್ನು ಮೈಗೂಡಿಸಿಕೊಂಡು ಸತತ ಅಧ್ಯಯನಶೀಲರಾಗುವುದರ ಜೊತೆಯಲ್ಲಿ ಪರಿಶ್ರಮಿಗಳಾದಾಗ ಮಾತ್ರ ಜೀವನದಲ್ಲಿ ಯಶಸ್ಸಿನ ಹಂತವನ್ನು ತಲುಪಲು ಸಾಧ್ಯ ಎಂದು ಸುಪ್ರಸಿದ್ಧ ಲೇಖಕ ಡಾಕ್ಟರ್ ಜಯಂತ ಕಾಯ್ಕಿಣಿ ಅವರು ಹೇಳಿದರು. ಅವರು ಇಂದು ಶನಿವಾರ ಮಧ್ಯಾಹ್ನ 12:30 ಗಂಟೆಗೆ ದಾಂಡೇಲಿ ನಗರದ ಅಂಬೇವಾಡಿಯಲ್ಲಿರುವ ಸರಕಾರಿ ಪ್ರಥಮ ದರ್ಜೆ ಕಾಲೇಜಿನ ಸಾಂಸ್ಕೃತಿಕ ಒಕ್ಕೂಟ, ಕ್ರೀಡಾ ವಿಭಾಗ, ಎನ್ಎಸ್ಎಸ್, ಎನ್ಸಿಸಿ ಹಾಗೂ ಸ್ಕೌಟ್ಸ್ ಮತ್ತು ಗೈಡ್ಸ್ ವಿಭಾಗಗಳ ಸಮಾರೋಪ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡುತ್ತಿದ್ದರು. ವಿದ್ಯಾರ್ಥಿಗಳು ಎಲ್ಲ ಕ್ಷೇತ್ರಗಳ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಂಡಿರಬೇಕು. ತಮ್ಮ ಕಲಿಕೆ ಹಾಗೂ ನಂತರದ ವೃತ್ತಿ ಬದುಕಿನ ಅವಧಿಯಲ್ಲಿಯೂ ಸಾಹಿತ್ಯಿಕವಾಗಿಯೂ ತಮ್ಮನ್ನು ತಾವು ತೊಡಗಿಸಿಕೊಳ್ಳಬೇಕು. ಶಿಕ್ಷಣ ಕೇವಲ ವೈಯಕ್ತಿಕ ಬದುಕಿಗೆ ಮಾತ್ರ ಸೀಮಿತವಾಗದೆ ಸಮಾಜದ ಅಭಿವೃದ್ಧಿಯ ಕಡೆಗೂ ಅದರ ಬಳಕೆಯಾಗಬೇಕು. ಅಂದಾಗ ಮಾತ್ರ ಸದೃಢ ಸಮಾಜ ನಿರ್ಮಾಣ ಸಾಧ್ಯ ಎಂದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ BN Vasare, college ಅಭಿವೃದ್ಧಿ ಸಮಿತಿಯ ಸದಸ್ಯರಾದ ಯಾಸ್ಮಿನ್ ಕಿತ್ತೂರ್ ಅವರು ಭಾಗವಹಿಸಿ ಕಾಲೇಜಿನ ಸಾಧನೆಯ ಬಗ್ಗೆ ಶ್ಲಾಘನೆಯನ್ನು ವ್ಯಕ್ತಪಡಿಸಿದರು. ಅಧ್ಯಕ್ಷತೆಯನ್ನು ಕಾಲೇಜಿನ ಪ್ರಾಚಾರ್ಯರಾದ ಡಾಕ್ಟರ್ MD Okkunda ಅವರು ವಹಿಸಿದ್ದರು. ವೇದಿಕೆಯಲ್ಲಿ ಕಾಲೇಜಿನ ಪ್ರಾಧ್ಯಾಪಕ ವೃಂದದವರು ಉಪಸ್ಥಿತರಿದ್ದರು. ಕಾಲೇಜಿನ ಪರವಾಗಿ ಡಾಕ್ಟರ್ ಜಯಂತ ಕಾಯ್ಕಿಣಿ ಅವರನ್ನು ಸನ್ಮಾನಿಸಲಾಯಿತು. ಇದೇ ಸಂದರ್ಭದಲ್ಲಿ ಕಾಲೇಜಿನ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಬಹುಮಾನವನ್ನು ವಿತರಿಸಲಾಯಿತು. ಕಾವ್ಯ ಭಟ್ ಅವರು ಪ್ರಾರ್ಥಿಸಿದರು. ಪ್ರಾಧ್ಯಾಪಕರಾದ ಡಾಕ್ಟರ್ ನಾಜಿರ್ ಅಹಮದ್ ಜಂಗೂಬಾಯಿ ಸ್ವಾಗತಿಸಿದರು. ಡಾಕ್ಟರ್ ವಿನಯ ಜಿ ನಾಯ್ಕ್ ಅವರು ಅತಿಥಿಗಳನ್ನು ಪರಿಚಯಿಸಿದರು. ರಮೇಶ್ ನಾಯ್ಕ್ ವಂದಿಸಿದರು. ಬಸವರಾಜ್ ಹೂಲಿಕಟ್ಟಿ ಮತ್ತು ಉಷಾ ಅವರು ಕಾರ್ಯಕ್ರಮವನ್ನು ನಿರೂಪಿಸಿದರು.
Dot dot dot, joining the dots ಅಂತ ಅಷ್ಟೇ ಇತ್ತು. ಆದರೆ ನಾನು ಸಣ್ಣಿರುವಾಗ ದಾಂಡೇಲಿಗೆ ಬಂದಿದ್ದೆ. ನಮ್ಮ ತಂದೆಯವರಿಗೆ ಇಲ್ಲಿ ಸ್ನೇಹಿತರಿದ್ದರು. ಇಲ್ಲಿ ಗಂಗಾರಾಮ್ ಸ್ಟುಡಿಯೋ ಅಂತ ಇದೆ, ಅವರಿದ್ದರು, CV Raman ಅಂತಿದ್ರು, ವಿಷ್ಣು ನಾಯಕ್ ಇದ್ದರು. ಆಗ ಬಂದಾಗ ನನಗೆ ಮೊದಲ ಬಾರಿಗೆ 1960s 70s ಅಲ್ಲಿ ಬಣ್ಣ ತುಂಬಿದ ರಂಗೋಲಿ ನಾನು ನೋಡಿದ್ದು ದಾಂಡೇಲಿ, ಮತ್ತೆಲ್ಲೂ ನೋಡಿರಲಿಲ್ಲ. ಯಾಕಂದ್ರೆ ಅದು ಉತ್ತರ ಭಾರತದಿಂದ ಬಂದು ಇಲ್ಲಿ ನೆಲೆ ಹೂಡಿದಂಥ ಜನರು ಇಲ್ಲಿ ತಂದಂತಹ ಕೊಡುಗೆ ಅದು. ಒಂದು ಸಾಂಸ್ಕೃತಿಕವಾಗಿ ಹೇಗೆ ವಿನಿಮಯ ಆಗ್ತದೆ ಅಂತ ಹೇಳಿ. ಅಲ್ಲಿ ತನಕ ನನಗೆ ಬಣ್ಣ ತುಂಬುದೇ ಗೊತ್ತಿರಲಿಲ್ಲ ರಂಗೋಲಿಯಲ್ಲಿ. ಆ ರೀತಿ ಎಲ್ಲ ಸೇರಿ, ಬೇರೆ ಬೇರೆ ಕಡೆಯಿಂದ ಬಂದಂತಹ ಮಾತುಗಳು, ಬೇರೆ ಬೇರೆ ಕಡೆಯಿಂದ ಬಂದಂತಹ ಜನರು ಎಲ್ಲ ಸೇರಿ ಒಂದು ಸಂಸ್ಕೃತಿ ಬೆಳೀತದಲ್ಲ, ಅದು ಬಹಳ ಸುಂದರವಾದದ್ದು. ಆಮೇಲೆ ಎಷ್ಟು ಜನ, ಈಗ ಕಾವ್ಯ ಅವಳು ಎಲ್ಲದರಲ್ಲೂ ಎಷ್ಟು ಸುಂದರವಾಗಿ ಸಂಗೀತವನ್ನು ಕಲಿತಿದ್ದಾಳೆ. ಅದೇ ಥರ ಮತ್ತೆ ಅಂದ್ರೆ ಅವಳು ಅವಳೇ ಅಂತ ಕಾಣ್ತದೆ. ಹೌದು, ಅವಳು ಪರೀಕ್ಷೆಯಲ್ಲೂ ಚೆನ್ನಾಗಿ 92% ಏನೋ ಮಾಡಿದ್ದಾಳೆ. ಮತ್ತೆ ಎಲ್ಲದರಲ್ಲೂ ಆಸಕ್ತಿ ಇದೆ ಅವಳಿಗೆ, ಸಾಹಿತ್ಯದಲ್ಲಿ ಆಸಕ್ತಿ ಇದೆ, ಸಂಗೀತದಲ್ಲಿ ಆಸಕ್ತಿ ಇದೆ. ಅಂದ್ರೆ ಈ ರೀತಿ ನಾವು ಮೊದಲೆಲ್ಲ ಏನಾಗ್ಬಿಡ್ತಿತ್ತು ಅಂದ್ರೆ ಅಭ್ಯಾಸ ಮಾಡುವವರೊಬ್ರು, ಮಜಾ ಮಾಡುವವರೊಬ್ರು, ಎರಡು ಡಿವಿಷನ್ ಇತ್ತು ಅದು. ಇಲ್ಲ, ನೀವು ಅಭ್ಯಾಸವನ್ನು ಒಳ್ಳೆಯದಾಗಿ ಮಾಡ್ತಾ ಇದ್ರೆ ಎಲ್ಲವನ್ನೂ ಒಳ್ಳೆಯಾಗಿ ಮಾಡ್ಬೋದು. ಅದೊಂದು ಹ್ಯೂಮನ್ ಪಾಸಿಬಿಲಿಟಿ. ಅದು ಒಂದು ಗಿಡನ, ಗುಲಾಬಿ ಗಿಡನ ನೀವು ಎಲ್ಲಿ ನೆಟ್ಟರು ಅದಕ್ಕೆ ನೀರು ಹಾಕಿದ್ರೆ ಗುಲಾಬಿ ಗಿಡ ಬಿಡ್ತದೆ. ಈ ಗಿಡ ಮಾತ್ರ ಗುಲಾಬಿ ಗಿಡ ಬಿಡ್ತದೆ, ಆ ಗುಲಾಬಿ ಗಿಡ ಬಿಡ್ತದೆ, ಹಾಗಿಲ್ಲ ಅದು. ಅದು ಆಯಾ ಹೊತ್ತಿಗೆ ಅಲ್ಲಿ ಅದಕ್ಕೆ ಆ ರೀತಿಯ ಆರೋಹಣೆ ಬೇಕು. ಈಗ ನಾವೇ ಬರೀಲಿಕ್ಕೆ, ಕವಿತೆ ಬರೀಲಿಕ್ಕೆ ಶುರು ಮಾಡಿದ್ರೆ ಯಾವುದೋ ಒಂದು ದಿವಸ, ಯಾವುದೋ ಮಳೆ ದಿವಸ, ಯಾವುದೋ ಒಂದು ಪ್ರಜಾವಾಣಿಯಲ್ಲೋ ಪತ್ರಿಕೆಯಲ್ಲೋ ಒಂದು ಕವಿತೆ ಓದಿದ ತಕ್ಷಣ ಖುಷಿ ಆಯಿತು, ನಾನು ಬರೀಬೇಕು ಅನಿಸ್ತು. ಅಥವಾ ಯಾವುದೋ ನಾಟಕ ಕಂಪನಿಯ ನಾಟಕ ನೋಡಿದಾಗ ನಾನು ನಾಟಕ ಮಾಡಬೇಕು ಅನಿಸ್ತು. ಆ ಥರ ಅದು ಆಗುವಂಥದ್ದು. ಅದಕ್ಕೆ ಆಗಿ ಶಿಕ್ಷಣ ಇಲ್ಲ. ಸೊ ಪಠ್ಯದ ಜೊತೆಗೆ ಪಠ್ಯೇತರ, ಏನು ಎಕ್ಸ್ಟ್ರಾ ಕರಿಕ್ಯುಲರ್ ಅಂತ ಏನ್ ಕರಿತೀವಲ್ಲ, ಅದು ಬಹಳ ಇಂಪಾರ್ಟೆಂಟ್. ಬರೀ ಪಠ್ಯ ಇದ್ಬಿಟ್ರೆ ಆಗೋದಿಲ್ಲ. ನೀವು ಇಲ್ಲಿ ಎಷ್ಟು ಕಿಟಕಿಗಳಿವೆ ನೋಡಿ ಇಲ್ಲಿ. ಹಾಗೆ ಪ್ರತಿಯೊಂದು ಆ ಕಲೆ ಒಂದು ಕಿಟಕಿ ತರ. ಇಲ್ಲಿ ಕಿಟಕಿನೇ ಇರಲಿಲ್ಲ ಅಂತ ಇಟ್ಕೊಳ್ಳಿ, ಆಗ ನಮಗೆಲ್ಲ ಒಂದು ಕ್ಲಾಸ್ಟ್ರೋಫೋಬಿಕ್ ಆದಂಥ, ಸಫೋಕೇಟಿಂಗ್ ಆದಂಥ ಕ್ಲೈಮೇಟ್ ಇರ್ತಿತ್ತು.